ಬಡವರ ಬಂಧು, ದೀನದಲಿತರ ನಾಯಕರು, ಅಭಿವೃದ್ಧಿಯ ಹರಿಕಾರರು. ರಾಷ್ಟ್ರಗೀತ್ ಶುರು ಕರ್. ಈ ಒಂದು ಧ್ವಜಾರೋಹಣದ ಪಥಸಂಚಲನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳ ಪಥಸಂಚಲನೆಯ ತಂಡಗಳ ವೀಕ್ಷಣೆ. ಈ ಒಂದು ತಂಡಗಳ ವೀಕ್ಷಣೆಯನ್ನು ಮಧುಗಿರಿ ಉಪವಿಭಾಗಾಧಿಕಾರಿಗಳಾದಂತಹ ಸನ್ಮಾನ್ಯ ಶ್ರೀ ಗೋಟೂರು ಶಿವಪ್ಪ ಸರ್ ಅವರು. ಧೈರ್ಯ ಬಳಗ, ಧೈರ್ಯ ಮೋಡ್. ಪೊಲೀಸ್ ಆಗಿ ಪಥಸಂಚಲನೆಯ ಮೊದಲನೆಯ ತಂಡ ಆರಕ್ಷಕ ಸಂಘ, ಅದರ ಹಿಂಬದಿಯ ತಂಡ ಗೃಹ ರಕ್ಷಕ ದಳ, ತಂಡದ ನಾಯಕ ಶಿವಕುಮಾರ್.
ಇಲ್ಲಿ ಸರ್ ನಿಂತಿದ್ದಾರೆ. ಅದರ ಹಿಂಬದಿಯ ತಂಡ ಎಂ ಜಿ ಎಂ ಗೈಡ್ಸ್ ವಿದ್ಯಾರ್ಥಿಗಳು. ತಂಡದ ನಾಯಕಿ ರಿಷಿಕಾ, ಧ್ವಜ ನಾಯಕಿ ಪ್ರಣೀತಾ. ಸರಿ, ಕೋಟೆ. ತಂಡದ ನಾಯಕಿ ಗಗನ, ಧ್ವಜ ನಾಯಕಿ. ಪಥಸಂಚಲನೆಯ ಪ್ರೌಢಶಾಲಾ ಧ್ವಜ ನಾಯಕಿ ಶ್ರದ್ಧಾ. ಶ್ರೀ ರಾಘವೇಂದ್ರ ಇಂಟರ್ನ್ಯಾಷನಲ್ ಸ್ಕೂಲ್. ಅದರ ಹಿಂಬದಿಯ ತಂಡ ಅದ್ವೈತ್ ಆಂಗ್ಲ ಶಾಲೆ. ಅದ್ವೈತ್ ಆಂಗ್ಲ ಶಾಲೆ ತಂಡದ ನಾಯಕಿ ಝಾನ್ಸಿ ಮಂಜುನಾಥ್, ಧ್ವಜ ನಾಯಕಿ ನಿರ್ಮಲಾ ಭಾಟಿ.
से बढ़ के तेरी धूप से रोशन, तेरी हवा, तू बाग है मेरा, मैं तेरा परिंदा।
ಶುಭಾಶಯಗಳನ್ನು ತಿಳಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರುವ ಮಧುಗಿರಿ ವಿಧಾನಸಭಾವರಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಸುಮಾರು ಮೂರು ಶತಮಾನಕ್ಕೂ ಹೆಚ್ಚು ಕಾಲ ದಾಸ್ಯದಲ್ಲಿದ್ದ ನಮ್ಮ ದೇಶವು ಸುಮಾರು ಎರಡು ನೂರು ವರ್ಷಗಳ ನಿರಂತರ ಹೋರಾಟದಿಂದ ಬ್ರಿಟಿಷರನ್ನು ಹೊರದೂಡಿ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೋ ಹದಿನೈದರಂದು ಸ್ವಾತಂತ್ರ್ಯ ಗಳಿಸಿದೆ. ಅಸಂಖ್ಯಾತ ದೇಶ ಪ್ರೇಮಿಗಳು, ಹೋರಾಟಗಾರರ ತ್ಯಾಗ ಮತ್ತು ಬಲಿದಾನಗಳಿಂದ ನಮಗೆ ಸ್ವಾತಂತ್ರ್ಯ ಲಭ್ಯವಾಗಿದೆ. ಈ ಅವಸ್ ಅವಿಸ್ಮರಣೀಯ ಸಂದರ್ಭದಲ್ಲಿ ಹೋರಾಟಗಾರರು ಮತ್ತು ಹುತಾತ್ಮರನ್ನು ಕೃತಜ್ಞತಾ ಭಾವದಿಂದ ಸ್ಮರಿಸೋಣ. ಅವರ ಕನಸುಗಳು ಮತ್ತು ನಿರೀಕ್ಷೆಗಳನ್ನು ಆಚರಣೆಗೆ ತರುವತ್ತ ಮುನ್ನಡೆಯೋಣ.
ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟವು ಸಾಮ್ರಾಜ್ಯಶಾಹಿಯ ವಿರುದ್ಧ ಸರ್ವ ಸಮಾನತೆಯ ಸ್ವಾತಂತ್ರ್ಯಕ್ಕಾಗಿ ನಡೆದಿರುವ ದೀರ್ಘಕಾಲದ ಸೈದ್ಧಾಂತಿಕ ಹೋರಾಟವಾಗಿದೆ. ಈ ಹೋರಾಟದಲ್ಲಿ ರಾಜ ಮಹಾರಾಜರಿಂದ ಹಿಡಿದು ಸಾಮಾನ್ಯ ಶ್ರಮಜೀವಿಯೂ ಕೂಡ ಹೋರಾಟಕ್ಕೆ ಕೊಡುಗೆ ನೀಡಿರುತ್ತಾರೆ. ಹೋರಾಟದಲ್ಲಿ ಮಹಾತ್ಮ ಗಾಂಧೀಜಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್, ಬಾಲಗಂಗಾಧರ ತಿಲಕ್, ಲಾಲ್ ಲಜಪತ್ ರಾಯ್, ಜವಾಹರ್ಲಾಲ್ ನೆಹರು, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್ ಮುಂತಾದವರು ತಮ್ಮ ಸರ್ವಸ್ವವನ್ನು ದೇಶದ ಸ್ವಾತಂತ್ರ್ಯಕ್ಕೆ ಅರ್ಪಿಸಿರುತ್ತಾರೆ. ಇವರಿಗಿಂತ ಮುಂಚೆ ಅಲ್ಲೂರಿ ಸೀತಾರಾಮರಾಜು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ರಾಣಿ ಅಬ್ಬಕ್ಕದೇವಿ, ಸಂಗೊಳ್ಳಿ ರಾಯಣ್ಣ, ಒನಕೆ ಓಬವ್ವ ಮೊದಲಾದ ಅಸಂಖ್ಯಾತ ದೇಶಪ್ರೇಮಿಗಳು ದೇಶದ ಸ್ವಾತಂತ್ರ್ಯಕ್ಕೆ ತಮ್ಮನ್ನು ಸಮರ್ಪಿಸಿಕೊಂಡಿದ್ದಾರೆ. ಜಗತ್ತಿನಲ್ಲಿ ಅತ್ಯಂತ ಪ್ರಾಚೀನ ಮತ್ತು ಶ್ರೀಮಂತ ಪರಂಪರೆ ಹೊಂದಿರುವ ಭಾರತವು ಇತಿಹಾಸದಲ್ಲಿ ವಿಶಿಷ್ಟ ಸ್ಥಾನ ಹೊಂದಿತ್ತು. ತನ್ನ ಅಪೂರ್ವ ಸಂಪತ್ತಿನಿಂದಾಗಿ, ಇಲ್ಲಿನ ರಾಜ ಮಹಾರಾಜರ ಸಂಘಟನೆಯ ಕೊರತೆಯಿಂದಾಗಿ ಅನೇಕ ವಿದೇಶಿಯರ ಆಕ್ರಮಣ ಮತ್ತು ಆಳ್ವಿಕೆಗೆ ತುತ್ತಾಗಿದೆ. ಯುರೋಪಿಯನ್ನರು, ಪೋರ್ಚುಗೀಸರು, ಡಚ್ಚರು, ಬ್ರಿಟಿಷರು ಸುಮಾರು ಮೂರು ಶತಮಾನ ನಮ್ಮ ದೇಶವನ್ನು ಆಳಿದ್ದಾರೆ. ಹದಿನಾರು ನೂರರಲ್ಲಿ ಬ್ರಿಟಿಷರು ಬಂಗಾಳದಲ್ಲಿ ತಮ್ಮ ವ್ಯಾಪಾರ ವ್ಯವಹಾರಗಳಿಗಾಗಿ ಸ್ಥಾಪಿಸಿದ ಈಸ್ಟ್ ಇಂಡಿಯಾ ಕಂಪನಿಯ ಆಳ್ವಿಕೆಗೆ ಒಳಪಟ್ಟು ಹದಿನೆಂಟುನೂರ ಐವತ್ತೆಂಟರ ನಂತರ ಬ್ರಿಟಿಷರ ನೇರ ಆಡಳಿತಕ್ಕೆ ಒಳಪಡುತ್ತದೆ.
ಇಂಜಿನಿಯರ್ಗಳು, ಡಾಕ್ಟರ್ಗಳು ಆಗ್ಲಿಕ್ಕೆ ಸಾಧ್ಯ ಇದೆ. ಈ ರೀತಿಯ ಸುಧಾರಣೆಗಳನ್ನ ತರ್ತಕ್ಕಂಥ ಮಹಾನ್ ವ್ಯಕ್ತಿಗಳೇ ಅಧಿಕಾರವನ್ನ ಆ ರೀತಿ ಹೋದಾಗ ನನಗೆ ಯಾವ್ದೋ ಮಂತ್ರಿಗಿರಿ ಹೋಯ್ತು ಅಂದಾಕ್ಷಣಕ್ಕೆ ನನಗೆ ಯಾವುದೇ ರೀತಿಯ ಬೇಸರ ಇಲ್ಲ. ನಾನು ಮುಂದೆನೂ ಕೂಡ ನನ್ನನ್ನ ಮೂವತ್ತೈದು ಸಾವಿರದ ಐನೂರು ಓಟಲ್ಲಿ ಗೆಲ್ಸಿದ್ದೀರಿ. ನಾನು ಈ ಕ್ಷೇತ್ರದ ಜನರ ಸೇವೆಯನ್ನ ಮಾಡ್ತಕ್ಕಂಥದ್ದಕ್ಕೆ ನೀವೆಲ್ಲ ಕೊಟ್ಟಿರ್ತಕ್ಕಂಥ ಅಧಿಕಾರವನ್ನ ಬಳಸಿ ಮತ್ತೆ ಏನು ಮುಂದಿನ ತೀರ್ಮಾನಗಳಲ್ಲಿದ್ದಾವೆ, ನಾನು ಈ ತೀರ್ಮಾನಗಳಲ್ಲಿ ನಮ್ಮ ಸರ್ಕಾರದ ಸರ್ವ ಬೆಂಬಲವನ್ನು ಕೂಡ ಪಡೆದು ಜಿಲ್ಲೆ ಮಾಡ್ತಕ್ಕಂಥದ್ದು ಇರ್ಬೋದು, ಮತ್ತೆ ಕೇಬಲ್ ಕಾರನ್ನ ಮಾಡ್ತಕ್ಕಂಥದ್ದು ಇರ್ಬೋದು, ಮತ್ತೆ ನಮ್ಮ ತಾಲೂಕಿನ ಎಲ್ಲ ಕೆರೆಗಳಿಗೂ ಕೂಡ ನೀರನ್ನ ತುಂಬಿಸ್ತಕ್ಕಂಥ ಕೆಲಸವನ್ನ ಮುಂದಿನ ಉಳಿದ ಅವಧಿನಲ್ಲಿ ನಾನು ಮಾಡ್ ತೀರ್ಸ ತೀರಿಸ್ತೇನೆ ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ಪುನರುಚ್ಚಾರ ಮಾಡಿ, ಈ ಪುನರುಚ್ಚಾರ ಮಾಡ್ತಕ್ಕಂಥದ್ದಕ್ಕೆ ನಿಮ್ಮೆಲ್ಲರ ಆಶೀರ್ವಾದದ ಫಲದಿಂದ ನಾನು ಎಂ ಎಲ್ ಎ ಆದಂತ, ಹಾಗೇನೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಆಶೀರ್ವಾದದಲ್ಲಿ ನಾನು ಮಂತ್ರಿ ಆದಂತ. ಈಗ ಮಂತ್ರಿಗಿರಿ ಹೋಗಿದ್ದಕ್ಕೆ ಪಾಪ ಸಿದ್ದರಾಮಯ್ಯನವರನ್ನೇ ನಾನು ಆಕ್ಷೇಪಣೆ ಮಾಡೋದಿಲ್ಲ. ಅದಕ್ಕೆ ಬೇರೆ ಬೇರೆ ಕಾರಣಗಳಿದ್ದಾವೆ. ಆ ಕಾರಣಗಳನ್ನ ಸಕಾಲದಲ್ಲಿ ನಾನು ಅವೆಲ್ಲವನ್ನು ಕೂಡ ನಿರೂಪಣೆ ಮಾಡ್ತೇನೆ. ಆದ್ರಿಂದ ನಾನು ಮಂತ್ರಿ ಇದ್ರು ಹೀಗೇನೆ, ಮಂತ್ರಿ ಇಲ್ಲದೆ ಇದ್ದಾಗ್ಲೂ ಹೀಗೇನೆ. ಅದಕ್ಕೋಸ್ಕರ ಅಧಿಕಾರ ಶಾಶ್ವತ ಯಾರಿಗೂ ಇಲ್ಲ. ಮತ್ತೆ ನಾನು ಯಾವತ್ತೂ ಅಧಿಕಾರಕ್ಕೆ ಅಂಟ್ಕೊಂಡವನು ಅಲ್ಲ. ನಾಳೆ ಹೋಗ್ತದ ಅಧಿಕಾರ ಅಂದ್ರೆ ಇವತ್ತೇ ಹೋಗ್ಲಿ ಅಂತಕ್ಕಂಥ ಮನಸ್ಥಿತಿ ನಂದು. ಅಧಿಕಾರ ಇದ್ದಾಕ್ಷಣಕ್ಕೆ ನಾವು ದೊಡ್ಡ ಕಿರೀಟ ನಮ್ಮ ತಲೆ ಮೇಲೆ ಇರೋದಿಲ್ಲ. ಅಧಿಕಾರ ಹೋದಾಕ್ಷಣಕ್ಕೆ ಇರೋ ಕಿರೀಟ ಯಾವುದು ಬಿದ್ದೋಗೋದಿಲ್ಲ. ಆದ್ರೆ ಮಾನವ ಸಹಜ ಗುಣಗಳನ್ನ ಸದಾಕಾಲ ನಿರಂತರವಾಗಿ ನಾನು ನಮ್ಮ ಎಲ್ಲ ಕ್ಷೇತ್ರದ ಜನರ ಅಭ್ಯುದಯಕ್ಕೆ, ಅವರ ಶ್ರೇಯಸ್ಸಿಗೆ, ಅವರ ಯಶಸ್ಸಿಗೆ, ಅವರ ಮಕ್ಕಳು ಉತ್ತಮ ವಿದ್ಯಾವಂತರಾಗಲಿಕ್ಕೆ ನಾನು ಸತತವಾಗಿ ನಿರಂತರವಾಗಿ ನನ್ನ ಸಂಪೂರ್ಣ ಬೆಂಬಲವನ್ನ ನಾನು ಆ ಮಕ್ಕಳಿಗೋಸ್ಕರ ನಾನು ವಿಸ್ತರಿಸಲಿಕ್ಕೆ ಬದ್ಧನಾಗಿರ್ತೇನೆ ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿ, ಮುಂದಿನ ದಿನಮಾನಗಳಲ್ಲೂ ಕೂಡ ನಾನು ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆ ಆಗಿದ್ದೆ. ಆದ್ರೆ ಆಯ್ಕೆ ಮಾಡ್ತಕ್ಕಂಥ ಮಾಡಿದಂಥವ್ರು ನೀವು, ನಿಮ್ಮೆಲ್ಲರ ಕೊಡುಗೆ, ಆಶೀರ್ವಾದ ನಮ್ಮ ಜೀವಮಾನ ಪೂರ್ಣವಾಗಿ ನಾವು ಮರೀತಕ್ಕಂಥದ್ದು. ಆದ್ರಿಂದ ನನ್ನ ಅಧಿಕಾರ ಅವಧಿನಲ್ಲಿ ಏನೆಲ್ಲ ಜನಪರವಾಗಿ ಅವರ ಅಗತ್ಯತೆಗಳನ್ನ ನಾವು ಮಾಡಬಹುದಾಗಿದೆಯೋ ಆ ಎಲ್ಲ ಅಗತ್ಯತೆಗಳನ್ನ ಮುಂದುವರ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸಿ, ಇವತ್ತು ನಾನು ಬೆಳಗ್ಗೆ ಬಹಳ ಜನ ಬರ್ತಾರೋ ಬರಲ್ವೋ ಅಂತ ತಿಳ್ಕೊಂಡ್ಬಿಟ್ಟೆ. ಇದು ರಾಷ್ಟ್ರೀಯ ಹಬ್ಬ, ಇದು ನಮ್ಮ ನಿಮ್ಮೆಲ್ಲರ ಹಬ್ಬ. ನಾವು ರಾಷ್ಟ್ರೀಯ ಹಬ್ಬಗಳಲ್ಲಿ ಭಾಗವಹಿಸದೇ ಇದ್ರೆ ನಾವು ದೊಡ್ಡ ಲೋಪವನ್ನ ಮಾಡಿದಾಗ ಆಗ್ತದೆ. ಹಾಗಾಗಿ ರಾಜಕೀಯದ ಯಾವುದೇ ವ್ಯತ್ಯಾಸಗಳಿರ್ಬೋದು, ಏನೇ ಇರ್ಬೋದು, ಆದ್ರೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸವನ್ನ ನಿರಂತರವಾಗಿ ನಮ್ಮ ಜೀವಮಾನ ಪರ್ಯಂತ ಉಳಿಸ್ಕೊಂಡು ಹೋಗ್ತಕ್ಕಂಥ ಒಂದು ಶಕ್ತಿ, ಆ ಒಂದು ಮನಸ್ಥಿತಿ, ಆ ಸೇವೆ ಮಾಡ್ತಕ್ಕಂಥದ್ದು ನಮಗೆ ಸದಾಕಾಲ ಇರ್ಬೇಕಾಗ್ತದೆ. ನಾನು ನಮ್ಮ ಸ್ನೇಹಿತರಲ್ಲಿ ಇದ್ದೇನೆ, ನನಗೆ ಅಧಿಕಾರ ಬರ್ಲಿ ಹೋಗ್ಲಪ್ಪ, ಈ ಜನ ಏನ್ ಪ್ರೀತಿಯಿಂದ ಕಾಣ್ತಾರಲ್ಲ, ಆ ಪ್ರೀತಿಯನ್ನ ನನ್ನ ಉಸಿರು ಇರೋವರೆಗೂ ಉಳಿಸ್ಕೊಂಡು ಹೋಗೋದು ಹೇಗೆ, ಅಷ್ಟು ಶಕ್ತಿ ಭಗವಂತ ನಿನ್ ಮೂಲಕ ಕೊಟ್ರೆ ಸಾಕು ಅಂತಕ್ಕಂಥದ್ದು ನನ್ನ ಒಂದು ಅನಿಸಿಕೆ ಅಂತೇಳಿ ನಾನು ಬಹಳಷ್ಟು ಜನ ಸ್ನೇಹಿತರುಗಳಿಗೆ ಹೇಳ್ತೇನೆ. ನಾವು ಇವ್ರ ವಿಶ್ವಾಸ ಇದನ್ನೆಲ್ಲ ನಾವು ನೋಡಿದ್ರೆ ನಾವ್ ಇನ್ನೂ ಹತ್ತು ಜನ್ಮ ಎತ್ತು ಬಂದು ಸೇವೆ ಮಾಡಿದ್ರು ಕೂಡ ಕಡಿಮೆ ಅಂತಕ್ಕಂಥ ಭಾವನೆ ನನ್ನಲ್ಲಿ ಬರ್ತದೆ. ಆದ್ರಿಂದ ನಾನು ಯಾವುದೇ ರೀತಿಯಲ್ಲಿ ಯಾವುದೇ ಬೇಸರ ಏನಿಲ್ಲ ನನಗೆ. ಏನಪ್ಪ ಏನೋ ಆಗ್ಬಿಟ್ಟಿದೆ ಅಂತ ಹೇಳಿ ಅನ್ಕೊಳ್ಳೋಂಗೂ ಇಲ್ಲ. ನಾನು ಇಲ್ಲಿ ತನಕ ಯಾವ ರಾಜಣ್ಣ ಇದ್ನೋ ಇನ್ನೂ ಹತ್ತು ಪಟ್ಟು ದೊಡ್ಡ ರಾಜಣ್ಣಾಗಿ ನಿಮ್ಮ ಮುಂದೆ ಇರ್ತೇನೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿ, ಅಂತಿಮವಾಗಿ ಪಾಪ ಸಿದ್ದರಾಮಯ್ಯನವ್ರ ಮೇಲೆ ಯಾರು ಆಕ್ಷೇಪಣೆ ಮಾಡಂಗಿಲ್ಲ. ಹಾಗಂದಾಕ್ಷಣಕ್ಕೆ ಯಾರ ಮೇಲೆ ಆಕ್ಷೇಪಣೆ ಮಾಡಬೇಕು ಅಂತಕ್ಕಂಥ ಪ್ರಶ್ನೆನೂ ಇಲ್ಲ, ಉತ್ತರನೂ ಇಲ್ಲ. ನಾವೆಲ್ಲರೂ ಸೇರಿ ಸಿದ್ದರಾಮಯ್ಯನವರು ಮತ್ತೆ ಏನು ರಾಹುಲ್ ಗಾಂಧಿ ಅವರು ಈ ದೇಶಕ್ಕೋಸ್ಕರ ಯುವ ಜನತೆಗೆ ಏನ್ ನಾಯಕತ್ವವನ್ನ ಕೊಡ್ತಾರೆ, ಅವರಿಗೆ ನಾವು ಬೆಂಬಲವಾಗಿ ಇರ್ತಕ್ಕಂಥ ಅಗತ್ಯ ಇದೆ ಅಂತಕ್ಕಂಥ ಮಾತನ್ನು ಹೇಳಿ, ಮತ್ತೊಮ್ಮೆ ಇಷ್ಟೊಂದು ಉತ್ಸಾಹದಿಂದ ವಿಜೃಂಭಣೆಯಿಂದ ಈ ಸ್ವಾತಂತ್ರ್ಯೋತ್ಸವನ್ನ ಆಚರಿಸ್ತಕ್ಕಂಥ ಒಂದು ಕೆಲಸವನ್ನ ನಮ್ಮ ತಾಲೂಕು ಮಟ್ಟದ ಆಚರಣಾ ಸಮಿತಿ, ಅದರ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ, ವಿಶೇಷವಾಗಿ ಪುರಸಭೆಯ ಅಧ್ಯಕ್ಷರು, ಸದಸ್ಯರುಗಳು ಮತ್ತೆ ಅಧಿಕಾರಿಗಳಿಗೂ ಕೂಡ ನಾನು ನನ್ನ ವೈಯಕ್ತಿಕ ಅಭಿನಂದನೆಗಳನ್ನು ಸಲ್ಲಿಸಿ, ಜೊತೆಯಲ್ಲಿ ಕೂಡ ನಮ್ಮ ಪೊಲೀಸರು ಕೂಡ ಅಷ್ಟೇನೆ ಬಹಳ ಶಿಸ್ತುಬದ್ಧವಾಗಿ ಈ ಕಾರ್ಯಕ್ರಮವನ್ನ ಏರ್ಪಡಿಸಲಿಕ್ಕೆ ಅವರು ಕೂಡ ಸಹಕಾರವನ್ನು ನೀಡಿದ್ದಾರೆ. ನನಗೆ ಮಳೆ ಬಂದು ಕೆಸರಾಗ್ಬಿಡ್ತಿದ್ರಲ್ವ, ಏನ್ ಮಾಡಿರ್ತಾರೋ ಗೊತ್ತಿಲ್ವಲ್ಲಪ್ಪ ಇವರು ಅಂತ ನಾನು ಬಂದೆ. ಈಗ ನೋಡಿ, ಇಲ್ಲೆಲ್ಲ ಕಡೆನೂ ಪಾಪ ಆ ಮಳೆ ಕೆಸರು ಹಾಕ್ದಂಗೆ ಎಲ್ಲ ಕ್ರಮ ತಗೊಂಡಿದ್ದಾರೆ. ನಮಗೀಗ ಬಿಸಿಲು ಕೂಡ ಬಂದಿದೆ. ಆದ್ರಿಂದ ನಮ್ಗೆ ಪ್ರಕೃತಿಯ ಸಹಾಯನೂ ಕೂಡ ನಮ್ಮ ತಾಲೂಕಿನ ಜನರಿಗೆ, ನನಗೆ, ನಿಮ್ಗೆ ಇದೆ ಅಂತ ಹೇಳಿ ನಾನು ಮತ್ತೊಮ್ಮೆ ನಾನು ತಮ್ಮೆಲ್ಲರಿಗೂ ಕೂಡ ಈ ಒಂದು ಸುಸಂದರ್ಭದಲ್ಲಿ ಮುಂದಿನ ದಿನಗಳು ನಮ್ಗೆ ಇನ್ನೂ ಹೆಚ್ಚು ಆಶಾದಾಯಕವಾಗಿರ್ತವೆ. ನಾವು ಮುಂದಿನ ದಿನಗಳು ನಾವು ಹೆಚ್ಚು ನೆಮ್ಮದಿಯ ಬದುಕನ್ನ ಕಾಣ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ರೀತಿಯ ಒಂದು ವಿಶ್ವಾಸವನ್ನ, ಆತ್ಮವಿಶ್ವಾಸ, ದೃಢತೆಯನ್ನ ನಾವು ಇಟ್ಕೊಂಡು ನಡೆಯೋಣ ಅಂತಕ್ಕಂಥ ಸಂದೇಶವನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿ, ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥ ಸಾರ್ವಜನಿಕರು ಮುಂದಿಷ್ಟು ಜನ ಬರ್ತಾನೆ ಇರ್ಲಿಲ್ಲ. ಬಹಳಷ್ಟು ಜನ ಆ, ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ ಕುಟುಂಬದ ಸದಸ್ಯರುಗಳು ಕೂಡ ಬಂದಿದ್ದೀರಿ. ಮಾಜಿ ಯೋಧರುಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ಕೂಡ ಮಾರ್ಚ್ ಪಾಸ್ಟಲ್ಲಿ ಭಾಗವಹಿಸಿದ್ದಾರೆ. ಇವೆಲ್ಲವೂ ನೋಡಿದ್ರೆ ನಾವು ಹೊಸ ಪೀಳಿಗೆಗೆ ಉತ್ತಮವಾದಂತಹ ಸಂದೇಶವನ್ನ ಕೊಡ್ಲಿಕ್ಕೆ ಇವೆಲ್ಲ ಪೂರಕವಾದ ಅಂಶಗಳು ಅಂತ ಹೇಳಿ ನಾನು ಯಾರೆಲ್ಲ ಭಾಗವಹಿಸಿದ್ದಾರೆ ಅವರು ಮಾಜಿ ಯೋಧರುಗಳು, ಅವ್ರಿಗೆಲ್ರಿಗೂ ಕೂಡ ನಾನು ವೈಯಕ್ತಿಕವಾಗಿಯೂ ಕೂಡ ಅಭಿನಂದನೆಯನ್ನ ಸಲ್ಲಿಸಿ, ಮತ್ತೊಮ್ಮೆ ಈ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿ ಶಿಸ್ತಿನಿಂದ ನಡೀತಕ್ಕಂಥ ರೀತಿಯಲ್ಲಿ ಮಾರ್ಚ್ ಪಾಸ್ಟ್ ಇರ್ಬೋದು, ಇನ್ನೊಂದಿರ್ಬೋದು, ಅವರಿಗೆಲ್ಲ ಟ್ರೈನಿಂಗ್ ಕೊಟ್ಟಿರ್ತಾರೆ ಪಿ ಟಿ ಟೀಚರ್ಸ್, ಅವ್ರದೇ ಹೆಚ್ಚು ಜವಾಬ್ದಾರಿ ಇರುತ್ತೆ.